ಮುಡಾ ಹಿಂದಿನ ಆಯುಕ್ತ ನಟೇಶ್ಗೆ ಲೋಕಾಯುಕ್ತ ಡ್ರಿಲ್ ಬೆಳಗ್ಗೆಯಿಂದ ಕೂಡ ಶುರುವಾಗಿದೆ. ಮೈಸೂರಿನ ದಿವಾನ್ಸ್ ರಸ್ತೆಯಲ್ಲಿರುವಂತಹ ಕಚೇರಿಯಲ್ಲಿ ವಿಚಾರಣೆ ನಡೀತಾ ಇರೋದು. ಊಟ ಆದ ಬಳಿಕ ಮತ್ತೆ ವಿಚಾರಣೆ ನಡೆಸ್ತಾ ಇದ್ದಾರೆ ಲೋಕಾಯುಕ್ತ ಅಧಿಕಾರಿಗಳು. ಎಸ್ಪಿ ಉದೇಶ್ ಅವರ ನೇತೃತ್ವದಲ್ಲಿ ತನಿಖೆ ನಡೀತಾ ಇದೆ. ಸಿಎಂ ಪತ್ನಿ ಪಾರ್ವತಿಗೆ 14 ಸೈಟ್ ಮಂಜೂರು ಮಾಡಿದ್ರು natesh. ಹೀಗಾಗಿ ಅವರನ್ನ ಇವತ್ತು ಲೋಕಾಯುಕ್ತ ಕಚೇರಿಗೆ ಹಾಜರಾಗಿ ತನಿಖೆ ಎದುರಿಸಿ ಅಂತ ಹೇಳಲಾಗಿತ್ತು. ಇವತ್ತು ಬೆಳಗ್ಗೆಯಿಂದ ಕೂಡ ತನಿಖೆ ಶುರುವಾಗಿದೆ. ಮಧ್ಯಾಹ್ನದ ಊಟದ ಬಳಿಕ ಈಗ ಮತ್ತೆ ತನಿಖೆ ಪುನರಾರಂಭ ಆಗಿದೆ. ಲೋಕಾಯುಕ್ತ ಎಸ್ಪಿ ಉದೇಶ್ ಅವರು ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಈ ಹಿಂದೆ ಏನು ಸಿಎಂ ಪತ್ನಿ parvathi ಅವರಿಗೆ ಸೈಟ್ ಅನ್ನ ಕೊಟ್ಟಿದ್ರಲ್ಲ, ಆ ಸಂದರ್ಭದಲ್ಲಿ ನಿಮ್ಗೆ ಯಾವ್ದಾದ್ರು ಒತ್ತಡ ಇತ್ತಾ, ಪ್ರಭಾವವನ್ನ ಬೀರಿದ್ರ ಯಾರಾದ್ರೂ, ಇಂತಲ್ಲೇ ಸೈಟ್ ಕೊಡ್ಬೇಕು ಅಂತ ನಿಮ್ಗೆ ಏನಾದ್ರೂ ಕೇಳಿದ್ರ, ಪತ್ರಗಳನ್ನ ಬರ್ದಿದ್ರ ಅನ್ನುವಂತ ಪ್ರಶ್ನೆಗಳನ್ನ ಮಾಡ್ತಾ ಇದ್ದಾರೆ. ಈಗಾಗ್ಲೇ ಧ್ರುವಕುಮಾರ್ ಅವರು ಕೂಡ ಇದಕ್ಕೆ ಒಂದು ಪ್ರತಿಕ್ರಿಯೆ ಕೊಟ್ಟರು. ಈ ಹಿಂದಿನ ಸಂದರ್ಭದಲ್ಲಿ ಸೈಟ್ ಹಂಚಿಕೆ ಏನಾಯ್ತು, ಆಗ ಸಿದ್ದರಾಮಯ್ಯನವರು ಇಂತಲ್ಲೇ ಸೈಟ್ ಬೇಕು ಅಂತ ಹೇಳಿರ್ಲಿಲ್ಲ, ಅವ್ರ ಪತ್ನಿ ಕೂಡ ಪತ್ರ ಬರ್ದಿರ್ಲಿಲ್ಲ ಅಂತ ಹೇಳಿದ್ರು. ಆದ್ರೆ ಬೆಳಗ್ಗೆಯಿಂದ ಕೂಡ ಈಗ ಹಿಂದಿನ ಮುಡಾದ ಆಯುಕ್ತ ಆಗಿರುವಂತಹ natesh ಅವರನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಒಂದಷ್ಟು ವಿಚಾರಣೆ ನಡೀತಾ ಇದೆ. ಈ ಹಿಂದೆ ಕೂಡ ಈ ಕೇಸ್ಗೆ ಸಂಬಂಧಪಟ್ಟಂತೆ 4 ಜನ ಆರೋಪಿಗಳನ್ನು ಕೂಡ ಪ್ರಶ್ನೆ ಮಾಡಿದ್ರು, ಅವರಿಂದ ಹೇಳಿಕೆಗಳನ್ನ ಪಡ್ಕೊಂಡಿದ್ದಾರೆ. ಇದರಲ್ಲಿ A1 ಆರೋಪಿ ಆಗಿರುವಂತಹ ಸಿದ್ದರಾಮಯ್ಯನವರು ಕೂಡ ಪ್ರತಿಕ್ರಿಯೆ ಕೊಟ್ಟರು.
Find out the facts. So ಅದಕ್ಕೆ ಏನೇನು ಮಾಹಿತಿ ಬೇಕೋ ನಾವು ಕೊಡೋಣ. ನಂತರ ಇದು ನ್ಯಾಯಾಲಯದ ಮುಂದೆ ಬರುತ್ತೆ. ನ್ಯಾಯಾಲಯನವೇ ಇದು ಜುಡಿಷಿಯಲ್ ಸ್ಕ್ರೂಟಿನಿಯಲ್ಲಿ ಇದೆ. ಈಗ ಜುಡಿಷಿಯಲ್ ಸ್ಕ್ರೂಟಿನಿ ಮೇಲೆ ಬಂದ ಮೇಲೆ ನ್ಯಾಯಾಲಯ ಯಾವುದು ಕಾನೂನು ಅನ್ವಯ ಮಾಡೋದು ಸರಿ ಇದೆಯಾ ಸರಿ ಇಲ್ಲವಾ ಏನು ಅಂತ it will come out. Let us know, let us understand. ನಿಮ್ಮ ಜೊತೆಗೆ ನಾನು ಅರ್ಥ ಮಾಡ್ಕೋಬೇಕಾಗಿದೆ ಈಗ.
ಅಲ್ಲ ಸರ್, ಇಲ್ಲಿ ಕಾಮನ್ ಸೆನ್ಸ್ ಪ್ರಶ್ನೆಗೆ ಒಂದ್ ಬರುವಂತದ್ದು ಏನಂತ ಹೇಳಿದ್ರೆ, ಈಗಾಗಲೇ ಏನ್ ಜನಪ್ರತಿನಿಧಿಗಳ ನ್ಯಾಯಾಲಯ ತಮ್ಮ ಬಗ್ಗೆ ವಿಚಾರಣೆಗೂ ಹೇಳಿದೆ, ಜೊತೆಗೆ ಮೇಲಧಿಕಾರಿಗಳು ಕೂಡ ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟಿದ್ದಾರೆ.
ಅಲ್ಲ ಈಗ
ಕಾಮನ್ ಸೆನ್ಸ್ ವಿಚಾರ ಬಂದಾಗ ತಮ್ಮ ಬಗ್ಗೆ ಇಷ್ಟೆಲ್ಲ ಹೇಳಿರೋರ್ಗೆಲ್ಲ ಕಾಮನ್ ಸೆನ್ಸ್ ಇಲ್ಲ ಅಂತ ಸರ್ ಅರ್ಥ.
ಏನು
ಈಗ ಕಾಮನ್ ಸೆನ್ಸ್ ಇದೆಯಾ ನಿಮ್ಗೆ, ಇಲ್ಲೇನ್ ನಡೀತಿದೆ ಅಂತ ಹೇಳಿ ಕೇಳಿದ್ರಿ ಮೀಡಿಯಾದವ್ರನ್ನ ಬಂದ ತಕ್ಷಣ.
ನಾನು ಆ ಥರ ಕೇಳಿಲ್ಲ. ದಯವಿಟ್ಟು
ಅಲ್ಲ, ವಿತ್ ರೆಕಾರ್ಡ್ ಇದೆ, ವಿತ್ ರೆಕಾರ್ಡ್ ಇದೆ, ಒಂದ್ಸರಿ ಕೇಳ್ಕೊಳ್ಳಿ.
ಈಗ ಕಾಮನ್ ಸೆನ್ಸ್ ಬಗ್ಗೆ ಹೇಳ್ಬಿಡಿ ಸರ್. ಅದು ಡ್ಯಾನ್ಸಿಂಗ್ ಅಂತ ಅಂದ್ರಲ್ಲ, ಡ್ಯಾನ್ಸ್ ಮಾಡಿದ್ರೆ ಹೇಳಿ
ಈಗ ಸ್ನೇಹಿತರೆ, ಈಗ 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 ನಿಮಗೂ ಗೊತ್ತಿದೆ. ನಾನು ಒಬ್ಬ ಅಧಿಕಾರಿಯ ಜೊತೆಗೆ ಒಬ್ಬ ಮಕ್ಕಳಿಗೆ ತಂದೆ ಇದ್ದೇನೆ, ಒಂದು ಫ್ಯಾಮಿಲಿಗೆ ಗಂಡ ಇದ್ದೇನೆ, ಅಪ್ಪ ಅಮ್ಮಂಗೆ ಮಕ್ಕಳಿದೆ, ಮಗ ಇದ್ದೇನೆ, ಹೌದಲ್ಲ? So the kind of pressure my family, me from past 3 to 4 months, ಅದು ಅನುಭವಿಸಿರೋರಿಗೆ ಮಾತ್ರ ಗೊತ್ತಿರುತ್ತೆ. ಓಕೆ, ಈಗ ನಾನು ಬರುವುದೆಲ್ಲ ವಿಜುವಲ್ಸ್ ಎಲ್ಲ ತಗೊಂಡು ಏನು ಮಾಡೋದು ಇರಲ್ಲ. So I have to react, I have to
sir.
ಅಲ್ಲ,
ಸರಿ Sir, ಅದಕ್ಕೆ ತನಿಖೆಗೆ
tell.
ನಾವು ಯಾವಾಗ್ಲೂ ನಿಮ್ಮನ್
ಹೋಗ್ತಿದ್ರಿ
ಆ ಕಾರಣ ಅಲ್ಲ,
ಬಂದು ಕೇಳಿರೋದಿಲ್ಲ ಸರ್.
ಅಂತ ಮುಗ್ದೋಯ್ತು ಸರ್, ಅದು ಬಿಟ್ಬಿಡಿ ಆ ಕಡೆ.
ಆಯ್ತು ಈಗ,
ಆ ತರದೊಂದು ಆರೋಪ
ಆಮೆ ಡ್ಯಾನ್ಸಿಂಗ್ ಅಂತ
ಆಯ್ತು ಈಗ,
ಬಂದಿದ್ದಕ್ಕೆ ಅಷ್ಟೇ ಅಲ್ವಾ ಸರ್ ಕೇಳಿದ್ದು?
ಕೇಳಿದ್ರೆ ಎಷ್ಟು ಗಂಟೆ ಸರಿ
ಆಯ್ತು
ಅಂತದೊಂದು ಆರೋಪ ಇದ್ದಿದ್ದಕ್ಕಲ್ವ ಸರ್ ಕೇಳಿದ್ದು?
ಇದು ಅಂತ ಮಾತ್ರ.
ಈಗ, ಆಯ್ತು ಈಗ, ಈಗ ಆಯ್ತು
ಆಮೆ ಡ್ಯಾನ್ಸಿಂಗ್, ಆಮೆ ಡ್ಯಾನ್ಸಿಂಗ್ ಅಂತ ಅಂದ್ರೆ ಅಲ್ಲ ಸರ್, ಒಳಗಡೆ ಏನೋ ಡ್ಯಾನ್ಸ್ ಕಾರ್ಯಕ್ರಮ ಇತ್ತ ಸರ್ ಅದ್ರ ಒಳಗಡೆ ಸರ್?
ಆಯ್ತು ಬಿಡರಾಮ್, ಬಾ ಊಟ ಮಾಡೋಣ ಬಾ.
ಅಲ್ಲ ಸರ್,
ಒಳಗಡೆ ಡ್ಯಾನ್ಸ್ ಕಾರ್ಯಕ್ರಮ ಇತ್ತಾ ಅಂತ?
ಬಂದಿಲ್ಲ, ಅಧಿಕಾರಿಯಾಗಿ ಬಂದಿರೋದು.
ಒಳಗಡೆ ಡ್ಯಾನ್ಸ್ ಸರ್, ಒಳಗಡೆ ಡ್ಯಾನ್ಸ್ ಕಾರ್ಯಕ್ರಮ ಇತ್ತಾ?
ಲೋಕಾಯುಕ್ತ ಕಚೇರಿಗೆ ನೀವು ಅಧಿಕಾರಿಯಾಗಿ ಬಂದಿರಲಿಲ್ಲ, ಒಬ್ಬ ಆರೋಪಿಯಾಗಿ ಬಂದಿರೋದು.
ಒಳಗಡೆ ಡ್ಯಾನ್ಸ್ ಕಾರ್ಯಕ್ರಮ ಇತ್ತಾ? ಆಮೇಲೆ ಡ್ಯಾನ್ಸಿಂಗ್ ಅಂತ ಕೇಳಿದ್ರೆ ಏನ್ ಅರ್ಥ ಅದು ಅಂತ?
ನೀವು ಆತರ ಮಾತಾಡಬಾರ್ದಾಗಿತ್ತು.
ಅಲ್ಲ ಸರ್, ಆಮೇಲೆ ಡ್ಯಾನ್ಸಿಂಗ್ ಅಂದ್ರೆ ಡ್ಯಾನ್ಸ್ ಮಾಡಕ್ ಹೋಗಿರ ಸರ್ ಒಳಗಡೆ?
ಆಯ್ತಾ? ನೀವು ಅಧಿಕಾರಿಯಾಗಿ ಬಂದಿದ್ರೆ ನಿಮ್ನ ಆತರ ನಾವು ಮಾತಾಡಿಸ್ತಾ ಇರ್ಲಿಲ್ಲ. ನೀವು ಒಬ್ಬ ಆರೋಪಿಯಾಗಿ ಬಂದಿದ್ದೀರಿ, ನೀವು ಕಂಪ್ಲೇಂಟ್ ಇದ್ದೀರಿ.
ಸರ್ ಪ್ರಶ್ನೆ ಆಮೇಲೆ ಡ್ಯಾನ್ಸಿಂಗ್, ಆಮೇಲೆ ಡ್ಯಾನ್ಸಿಂಗ್ ಅಂದ್ರಲ್ಲ, ಡ್ಯಾನ್ಸ್ ಮಾಡಕ್ ಹೋಗಿದ್ರ ಅಂತ ಸರ್ ಕೇಳಿದ್ರು.
ಅರ್ಥ ಏನು?
ಸರ್ ಪ್ರಶ್ನೆ ಡ್ಯಾನ್ಸ್ ಮಾಡಕ್ ಹೋಗಿದ್ರ ಅಂತ. ಅಲ್ಲ sir.
Is it I'm dancing? ಏನು ವಿಜುವಲ್ಸ್ ಕೊಡ್ತೀವಿ? You should know.
Sir ಆಯ್ತು ಬನ್ನಿ ಬಿಡಿ, ಆಯ್ತು. ಬಂದಿದ್ದಾರೆ ಅಂತ ಅಷ್ಟೇನೆ, ಇನ್ನೇನಿಲ್ಲ.
ಮುಡಾ ಮಾಜಿ ಆಯುಕ್ತ natesh ಬೆಳಗ್ಗೆ ತನಿಖೆಗೆ ಹಾಜರಾಗುವಂತ ಸಂದರ್ಭದಲ್ಲಿ ಮಾಧ್ಯಮಗಳ ಕ್ಯಾಮ್ರಾ ಕಾಣ್ತಾ ಇದ್ದಂತೆ ಗರಂ ಆಗಿದ್ರು. ನೀವು ಗಮನಿಸಿದ್ರಿ ಅದನ್ನ. ನಾನೇನು ಇಲ್ಲಿ ಡ್ಯಾನ್ಸ್ ಮಾಡ್ತಾ ಇದ್ದೀನ, ಏನಕ್ಕೆ ವಿಡಿಯೋ ಮಾಡ್ತಿದ್ದೀರಾ ಅಂತ ಅಂದ್ರು. ಕಾಮನ್ ಸೆನ್ಸ್ ಇಲ್ವಾ ಅಂತ ನಿಮಗೆ ಪ್ರಶ್ನೆ ಮಾಡಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆ ಮುಗಿಸಿ ಹೊರಗೆ ಬಂದ ಮೇಲೆ ಮೀಡಿಯಾದವರೇ ನಮ್ಮ ವರದಿಗಾರರೆಲ್ಲ ಪ್ರಶ್ನೆ ಮಾಡಿದಾಗ ಹೇಳ್ತಿದ್ದಾರೆ, ನಾನು ಕಾಮನ್ ಸೆನ್ಸ್ ಇಲ್ವಾ ಅಂತ ಎಲ್ಲ ಕೇಳಿಲ್ಲ ಅಂತ. ಅದೇ ವಿಜುವಲ್ಸ್ ಅನ್ನ ನೀವು ಮತ್ತೆ ಮತ್ತೆ ಗಮನಿಸ್ತಾ ಇದ್ದೀರಾ, ಹೇಗೆ ಕೇಳಿದ್ರು, ಎಷ್ಟು ಗರಂ ಆಗಿದ್ರು ಅಂತ. ಆದ್ರೀಗ ವಿಚಾರಣೆ ಎದುರಿಸಿ ಮೆತ್ತಗೆ ಹೋಗ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಪ್ರಶ್ನೆ ಮಾಡಿದಾಗ ನಮಗೆ ಕಾಮನ್ ಸೆನ್ಸ್ ಇಲ್ವಾ ಅಂತ ನೀವು ಕೇಳಿದ್ರಲ್ಲ ಅಂತ, ನಾನು ಹಾಗಂದೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇವರಿಗೆ ವಿಜುವಲ್ಸ್ ಏನಕ್ಕೆ ತೆಗೆದುಕೊಳ್ತೀರಿ ಅಂತ ಅಂದ್ರಲ್ಲ, ನೀವು ವಿಚಾರಣೆಗೆ ಹಾಜರಾಗಿದ್ದೀರೋ ಹಾಜರಾಗದೆ ಎಸ್ಕೇಪ್ ಆಗಿದ್ದೀರೋ ಅದನ್ನ ನಾವು ತೋರಿಸ್ಬೇಕಲ್ವಾ, ಅದಕ್ಕೆ ನಮ್ಗೆ ವಿಜುವಲ್ಸ್ ಬೇಕು, ಅದಕ್ಕೋಸ್ಕರ ವರದಿಗಾರರು ತೆಗೆದುಕೊಂಡಿದ್ದಾರೆ, ಕ್ಯಾಮ್ರಾ ಪರ್ಸನ್ ಕ್ಯಾಮ್ರಾ ಹಿಡ್ಕೊಂಡು ಬಂದಿದ್ದಾರೆ. ಅದಕ್ಕೋಸ್ಕರ ನೀವು ಮೀಡಿಯಾದವ್ರ ಮೇಲೆ ಗರಂ ಆಗುವಂತ ಪ್ರಶ್ನೆನೇ ಇರಲಿಲ್ಲ. ವಿಚಾರಣೆಗೆ ಹಾಜರಾಗ್ತಿದ್ದೀರಾ ಅಂತ ಅನ್ನೋದಕ್ಕೆ ಸಾಕ್ಷಿ ಬೇಕಲ್ಲ, ವಿಜುವಲೈಸೇಷನ್ ಬೇಕಲ್ಲ, ಅದಕ್ಕೋಸ್ಕರ ವಿಜುವಲ್ ತೆಗೆದುಕೊಂಡಿದ್ದಾರಷ್ಟೇ. ಅದಾದ ಬಳಿಕ ನೋಡಿ ವಿಚಾರಣೆ ಮುಗಿಸಿ ಈಗಷ್ಟೇ ಹೊರಗೆ ಬಂದಿದ್ದಾರೆ. ಆಗ ಪ್ರಶ್ನೆ ಮಾಡಿದ್ರೆ ನಮ್ಮನ್ನ ಕಾಮನ್ ಸೆನ್ಸ್ ಇಲ್ವಾ ಅಂತ ನೀವು ಕೇಳಿದ್ರಲ್ಲ, ಎಷ್ಟು ಸರಿ ಅಂತ ಕೇಳಿದ್ರೆ ಅದಕ್ಕೆ ಸಮರ್ಥನೆ ಕೊಟ್ಕೊಳ್ತಾ ಇದ್ದಾರೆ, ನಾನು ಹಾಗೆ ಕೇಳೇ ಇಲ್ಲ ಅಂತ. ಹಾಗೆ ಕೇಳಿದ್ದನ್ನು ನಾವು ನಿಮ್ಗೆ ರಿಪೀಟ್ ರಿಪೀಟ್ ಹಾಕಿ ತೋರಿಸ್ತಾ ಇದ್ದೀವಿ. ಕಾಮನ್ ಸೆನ್ಸ್ ಇಲ್ವಾ ನಿಮ್ಗೆ, ಏನಕ್ಕೆ ವಿಜುವಲ್ ತೆಗೆದುಕೊಳ್ತಾ ಇದ್ದೀರಾ, ನಾನೇನು ಇಲ್ಲಿ ಡ್ಯಾನ್ಸ್ ಮಾಡ್ತಿದ್ದೀನಾ ಅಂತೇಳಿ ಒಂದ್ ರೀತಿಯಾಗಿ ಉಡಾಫೆಯಾಗಿ ಮಾತನಾಡಿದ್ರು. ಆದ್ರೀಗ ವಿಚಾರಣೆ ಮುಗಿಸಿ ಹೊರಗೆ ಬಂದ್ಮೇಲೆ ವರ್ಷ ಚೇಂಜ್ ಆಗಿದೆ.
ಸರ್ ಆಯ್ತು ಬನ್ನಿ ಬಿಡಿ, ಆಯ್ತು. ಬಂದಿದ್ದಾರೆ ಅಂತ ಅಷ್ಟೇನೆ, ಇನ್ನೇನಿಲ್ಲ.
Is it I'm dancing? ಏನು ವಿಜುವಲ್ಸ್ ಕೊಡ್ತೀವಿ? You should know. You don't have a minimal common sense at least. You have a consent of citizen.
ಇಲ್ಲ ವಿಜುವಲ್ ಇಲ್ಲ ಇಲ್ಲ ಬಿಡಿ, Visual ತೆಗಿತಾರೆ ಬಿಡಿ ಸರ್, ಏನಿಲ್ಲ. ಇಲ್ಲಿ ಬಂದಿದ್ದಕ್ಕೆ ತಾವು
ಏನ್ ಡ್ಯಾನ್ಸ್ ಹೋಗ್ತಿದ್ರೆ ಮನುಷ್ಯ ತರ ಕಾಣಿಸಲ್ಲ ನಿಮಗೆ.
ಆಯ್ತು ಬಿಡಿ ಬಿಡಿ ಸರ್, ಡ್ಯಾನ್ಸ್ ಏನ್ ಮಾಡ್ತಿಲ್ಲ, ಬನ್ನಿ ಸರ್. ಆಯ್ತು ಸರ್, ಆಯ್ತು ಬನ್ನಿ ಬಿಡಿ, ಆಯ್ತು. ಬಂದಿದ್ದಾರೆ ಅಂತ ಅಷ್ಟೇನೆ, ಇನ್ನೇನಿಲ್ಲ.
Is it I am dancing? ಏನ್ visuals ಕೊಡ್ತೀವಿ? You should know, you don't have a minimal common sense at least. You have a consent of citizen.
ಇಲ್ಲ ವಿಜುವಲ್, ಇಲ್ಲ ಇಲ್ಲ ಬಿಡಿ, Visual ತೆಗಿತಾರೆ ಬಿಡಿ ಸರ್, ಏನಿಲ್ಲ ಬಂದಿದ್ದಕ್ಕೆ ತಾವು.
Dance
ಆಯ್ತು ಬಿಡಿ ಬಿಡಿ ಸರ್, ಡ್ಯಾನ್ಸ್ ಏನ್ ಮಾಡ್ತಿಲ್ಲ, ಬನ್ನಿ ಸರ್.
ಮನುಷ್ಯ ತರ ಕಾಣಿಸಲ್ಲ ನಿಮಗೆ.
ಆಯ್ತು ಸರ್, ಆಯ್ತು ಬನ್ನಿ ಬಿಡಿ, ಆಯ್ತು. ಬಂದಿದ್ದಾರೆ ಅಂತ ಅಷ್ಟೇನೆ, ಇನ್ನೇನಿಲ್ಲ.
Is it I am dancing? ಏನ್ visuals ಕೊಡ್ತೀವಿ? You should know, you don't have a minimal common sense at least. You have a consent of citizen.
ಇಲ್ಲ ವಿಜುವಲ್, ಇಲ್ಲ ಇಲ್ಲ ಬಿಡಿ, Visual ತೆಗಿತಾರೆ ಬಿಡಿ ಸರ್, ಏನಿಲ್ಲ ಬಂದಿದ್ದಕ್ಕೆ ತಾವು.
Dance
ಆಯ್ತು ಬಿಡಿ ಬಿಡಿ ಸರ್, ಡ್ಯಾನ್ಸ್ ಏನ್ ಮಾಡ್ತಿಲ್ಲ, ಬನ್ನಿ ಸರ್.
ಮನುಷ್ಯ ತರ ಕಾಣಿಸಲ್ಲ ನಿಮಗೆ.
ಆಯ್ತು ಸರ್, ಆಯ್ತು ಬನ್ನಿ ಬಿಡಿ, ಆಯ್ತು. ಬಂದಿದ್ದಾರೆ ಅಂತ ಅಷ್ಟೇನೆ, ಇನ್ನೇನಿಲ್ಲ.